ಕಾಮಿಡಿ ನಟ ಪ್ರತಾಪ್ ಅವರು ವಿಧಿವಶರಾಗಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ ಏನಾಯ್ತು ಈತರಿಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ನೋಡಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೊಂದು ಬಂದ ಅತಿ ದೊಡ್ಡ ಬ್ರೇಕಿಂಗ್ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಏನೋ ಇವರು ಇತ್ತೀಚೆಗೆ ತಾನೇ ಬೆಳೆದು ಸಾಕಷ್ಟು ಹೆಸರು ಕೂಡ ಮಾಡಿದಂಥ ಅದ್ಭುತವಾದ ನಟ ಅಂತಲೇ ಹೇಳ್ಬೋದು ಅದು ಈ ಪ್ರತಾಪ್ ಅವರು. ಇನ್ನು ಸದ್ಯ ಪ್ರತಾಪ್ ಅವರು ತೀವ್ರ ಹೃದಯಾಘಾತವಾಗಿ ಸದ್ಯ ಐವತ್ತೆರಡನೇ ವಯಸ್ಸಿನಲ್ಲಿ ಕೊನೆಯುಸಿರೆಳೆದಿದ್ದರು. ಹಾಗಾದರೆ ಇವರು ಯಾರು ಅಂತ ನೋಡ್ತಾ ಬಂದರೆ ಪ್ರತಾಪ್ ಪಠಾಣ್ ಅವರು. ಪ್ರತಾಪ್ ಪಠಾಣ್ ಅವರು ಮಲಯಾಳಂನಲ್ಲಿ ಕ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಇವರು ಅಭಿನಯಿಸಿದ ಸಾಕಷ್ಟು ಸಿನಿಮಾಗಳು ಕೂಡ ಕನ್ನಡದಲ್ಲೂ ಕೂಡ ಡಬ್ಬಾಗಿ ಕೂಡ ಪ್ರಸಾರವಾಗಿದೆ. ಹೌದು, ಎಂದಿಲೆ ಎಂಬ ಸಿನಿಮಾದ ಮೂಲಕ ಬಂದಂಥ ಇವರು ಸಾಕಷ್ಟು ಹೆಸರು ಕೂಡ ಮಾಡಿದರು. ಅಮ್ಮಟುಡು ಎಂಬ ಸಿನಿಮಾವನ್ನು ಕೂಡ ಇವರು ಅಭಿನಯಿಸಿದರು. ಇಂಥ ಅದ್ಭುತವಾದ ನಟ ಕೇವಲ ನಟ ಮಾತ್ರ ಅಲ್ಲದೆ ನಿರ್ಮಾಣ ಮಾಡಿದರು, ಸಾಹಿತ್ಯದಲ್ಲೂ ಕೂಡ ಇವರು ಗುರುತಿಸ್ಕೊಂಡಿದ್ದರು. ಅದ್ಭುತವಾದ ಕಲಾವಿದ ಆಗಿರುವಂಥ ಇವರು ಪ್ರತಾಪ್ ಪಠಾಣ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ತೀವ್ರ ಹೃದಯಾಘಾತವಾಗಿ ತಮ್ಮ ಪತ್ನಿ ಹಾಗೂ ಇಬ್ಬರು ಮಕ್ಕಳನ್ನು ಬಿಟ್ಟು ಅಗಲಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಸದ್ಯ ಇದನ್ನು ಹೇಳಿಕೊಂಡು ಮಲಯಾಳಂನಲ್ಲಿ ಸಾಕಷ್ಟು ಜನ ನಟ ನಟಿಯರು ಇವರ ಆತ್ಮಕ್ಕೆ ಶಾಂತಿ ಕೋರಿದ್ದಾರೆ. ನೀವು ಕೂಡ ಇವರ ಆತ್ಮಕ್ಕೆ ಶಾಂತಿ ಕೋರಿ. ಧನ್ಯವಾದ.